ಎಲ್ಲ ಜನರಿಗೆ ಇದೊಂದು ತಿಳ ತಿಳುವಳಿಕೆಗಾಗಿ ಇವತ್ತಿನ ದಿವಸ ನಾನು ಇದನ್ನು ಬಹಿರಂಗ ಮಾಡ್ತಾ ಇದ್ದೇನೆ ದಿನಾಂಕ ಇಪ್ಪತ್ತೆರಡು ಹತ್ತು ಮಂಗಳವಾರ ದಿವಸದಂದು ನಡೆದ ಭಂಡಾರ ಪೂಜೆಯ ದಾನಿಗಳಿಗೆ ಹಾಗೂ ಪ್ರಮುಖರಿಗೆ ಮತ್ತು ಕಾರ್ಯಕರ್ತರಿಗೆ ರಾತ್ರಿ ಕಾಲದ ಪ್ರಸಾದ ವಿತರಣೆ ಸಂದರ್ಭದಲ್ಲಿ ಆಗಿರುವ ಆಕಸ್ಮಿಕ ಅವಘಡದಿಂದ ಪ್ರಸಾದ ಶರ್ವ ಒಬ್ಬರ ಮೇಲೆ ಒಬ್ಬರು ಹಾಕುವ ಪ್ರಸಂಗ ನೆರವಿದ್ದನ್ನು ನೆರವೇರಿದ್ದನ್ನು ಈಗಾಗಲೇ ನಾನು ಖೇದ ವ್ಯಕ್ತಪಡಿಸಿ ಶ್ರೀ ಧ್ವಜಾಭವಾನಿ ಮಾತೆಯ ಎದುರಿಗೆ ತಪ್ಪನ್ನು ಒಪ್ಪಿ ಬಹಿರಂಗವಾಗಿ ಕ್ಷಮೆ ಆಶಿಸಿ ಸಮಾಜ ಬಾಂಧವರ ತಿಳ್ಕೊಳ್ಳಾಗಿ ವಾಟ್ಸಪ್ ಮುಖಾಂತರ ಮನವಿ ಮಾಡಿಕೊಂಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ ಅಂದರೆ ಮದುವೆ ಎಲ್ಲ ಇದೆಯಲ್ಲ ಇವತ್ತಿಂದಲ್ಲ ತಿಳಿದ ವಿಷಯವಾಗಿದೆ ಆಗಿರುವ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಯಾಚಿಸಿದರು ಈ ವಿಷಯದಲ್ಲಿ ತಮ್ಮ ಸ್ವಾರ್ಥ ಸಾಧಿಸಲು ನಾಲ್ಕೈದು ಜನರು ನನ್ನ ತೇಜೋವಧೆ ಮಾಡಲು ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಕೇಂದ್ರ ಪಂಚಾಯಿತಿಯ ಅಧಿಕಾರದಿಂದ ದೂರ ಇರುವ ಅಶೋಕ್ ಕಾಟ್ವೆ ಅವರು ವಿಠಲ್ ಲಧ್ವಾ ಅವರು ನಾಗೋ ಸಾ ಕಲಬುರ್ಗಿ ಅವರು ಹನುಮಂತ್ ಸಾ ನಿರಂಜನ್ ಅವರು ಒಂದು ಅಧಿಕಾರದ ಒಂದು ದುರಾಶೆ ಅಧಿಕಾರ ತಗೋಬೇಕು ಅನ್ನೋ ಒಂದು ಉದ್ದೇಶದಿಂದ ನನ್ನ ಮೇಲೆ ಬೊರೆಯಪ ಪ್ರಚಾರವನ್ನು ಮಾಡುತ್ತಾ ಬಂದಿದ್ದಾರೆ ಮಾಡುತ್ತಾ ಇದ್ದಾರೆ ಆಗಿರುವ ತಪ್ಪನ್ನು ಕ್ಷಮೆ ಕ್ಷಮೆಯಾಚೂ ತೇ ಇಲ್ಲದೆ ಇತರರು ಕೇಂದ್ರ ಪಂಚಾಯಿತಿಯಲ್ಲಿ ತೆಗೆದುಕೊಳ್ಳುವ ಕೇಂದ್ರ ಪಂಚಾಯತಿ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಒಂದು ಉದ್ದೇಶದಿಂದ ಕೈಯಲ್ಲಿ ತೆಗೆದುಕೊಳ್ಳುವ ಮೂಲಕ ಸಮಾಜವನ್ನು ತಮ್ಮ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಳ್ಳುವ ಹುನ್ನಾರದಲ್ಲಿ ಇರುವರು ಎಂದು ಕಾಣುತ್ತದೆ ಭವಾನಗರ ಪಂಚಾಯಿತಿಯ ತಮ್ಮ ತಮ್ಮಲ್ಲಿಯ ಕಚ್ಚಾಟದಿಂದ ಶ್ರೀ ಅಶೋಕ್ ಅವರು ಕೇಂದ್ರ ಪಂಚ ಸಮಿತಿಯಿಂದ ಹೊರಬಿದ್ದ ನಂತರ ನೀರಿನಿಂದ ಹೊರಬಿದ್ದ ಮೀನಿನಂತೆ ಚಡಪಡಿಸುತ್ತಿದ್ದಾರೆ ಅದೆಲ್ಲದರ ಉಪಯೋಗ ತೆಗೆದುಕೊಳ್ಳುವ ಉದ್ದೇಶ ಹೊಂದಿರುವ ವಿಠ್ಠ ಲದ್ವಾ ಪಂಚ ಪ್ರಮುಖರ ಹಾಗೂ ಯುವಕರ ತೆರೆಕೆಡಿಸಿ ಸಮಾಜಕ್ಕೆ ತಪ್ಪು ದಾರಿಗೆ ತರುತ್ತಿದ್ದಾರೆ ಕಲಬುರ್ಗಿ ಮಾಜಿ ಅಧ್ಯಕ್ಷರು ಹುಡಾ ಇವರು ಯಾವುದೋ ಸೈಟ್ಗಳನ್ನೇ ಅದನ್ನ ನಾನು ಮಾಡಿದೆ ನಾನು ಕೊಟ್ಟೆ ನಾನು ಕೊಟ್ಟೆ ಅದು ಸರ್ಕಾರದ್ದು ಒಂದು ಸಂಸ್ಥೆ ಅದರಲ್ಲಿ ಯಾರೋ ಒಬ್ರು ಅಧ್ಯಕ್ಷರಿದ್ರೆ ಅವ್ರ ಒಬ್ರು ಅವ್ರಿಗೇನು ಅಧಿಕಾರ ಇರೋಂಗಿಲ್ಲ ಅವರು ಇದ್ರು ಕೊಡ್ತಾರೆ ಬೇರೆಯವರು ಇದ್ರು ಕೊಡ್ತಾರೆ ಸಮಾಜಕ್ಕೆ ಎಲ್ಲಾ ಪಕ್ಷದವರು ಇದ್ದಾಗೂ ಕೂಡ ಎಲ್ಲಾ ಪಕ್ಷದವರು ನಮ್ಮ ಸಮಾಜಕ್ಕೆ ಸೈಡ್ಗಳನ್ನು ಕೊಡ್ತಾ ಬಂದಿದ್ದಾರೆ ಬಿಜೆಪಿಗೆ ಮಾನಸಿಕತೆ ವಿಶ್ವೇಶ್ವರ ಕಾಂಗ್ರೆಸ್ಗೆ ನಮ್ಮ ನಗೋಸಾ ಕಲಬುರಗಿ ಅವರು ತಮ್ಮ ಸ್ವಾರ್ಥಕ್ಕಾಗಿ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋಗಿ ಮರಳಿ ಬಿಜೆಪಿಗೆ ಬಂದ ನಂತರ ಸಮಾಜದಲ್ಲಾಗಲಿ ಬಿಜೆಪಿ ಪಕ್ಷದಲ್ಲಾಗಲಿ ಮರ್ಯಾದೆ ಸ್ಥಾನಮಾನ ಸಿಗದೆ ವಿಶ್ವೇಶ್ವರ ನಗರದಿಂದ ಕೇಂದ್ರ ಪಂಚ ಸಮಿತಿಗೆ ಬರಲು ವಿಫಲರಾಗಿರುವ ಇವರು ಬಿಜೆಪಿ ಮುಖಂಡರಿಗೆ ತನ್ನ ಕೈಯಲ್ಲಿ ಯಶಸ್ವಿ ಸಮಾಜ ಇದೆ ಎಂಬ ಸೂಚನೆ ಹೋಗಿ ಬಿಜೆಪಿಯಲ್ಲಿ ಸ್ಥಾನಮಾನ ಪಡೆಯುವ ದುಷ್ಟ ಸಂಚಿಗಾಗಿ ಇಡೀ ಸಮಾಜದಲ್ಲಿ ಬೆಂಕಿ ಇಡುತ್ತಾ ವ್ಯಕ್ತಿ ಇಡುವ ವ್ಯಕ್ತಿಯಾಗಿದ್ದಾನೆ ವಿಶ್ವೇಶ್ವರ ನಗರ ಪಂಚಾಯಿತಿಯಲ್ಲಿ ಅಂದಾಜು ಎಂಟು ಹತ್ತು ವರ್ಷ ಟ್ರಸ್ಟಿ ಆಗಿ ತನ್ನ ಮಾತೇ ನಡೆಯಬೇಕೆನ್ನುವ ಈ ನಾಗೇಶ್ ಕಲಬುರ್ಗಿ ಅಲ್ಲಿ ಒಂದು ದೇವಸ್ಥಾನವಾಗಲಿ ಪಂಚಾಯತಿಯ ಕಾರ್ಯದಲ್ಲಿ ಮಾಡುವ ಆಗದ ಈ ವ್ಯಕ್ತಿ ಸಮಾಜಕ್ಕೆ ಒಂದು ಸಮಾಜದಲ್ಲಿ ಏನು ಒಂದು ಕಾರ್ಯಾಲಯ ಇಲ್ಲ ಒಂದು ದೇವಸ್ಥಾನ ಇಲ್ಲ ಇವರು ಅಲ್ಲಿದ್ದು ಕೂಡ ಇವತ್ತಿ ಏನೂ ಮಾಡಿಲ್ಲ ದೊಡ್ಡ ದೊಡ್ಡ ಸಂದೇಶ ಕೊಡುವುದನ್ನು ತನ್ನ ಜೀವನದ ರೂಢಿಯಾಗಿ ಮಾಡಿಕೊಂಡಿದ್ದಾನೆ ಕಮರಿಪೇಟ್ ಪಂಚಾಯತ್ ತನ್ನ ಮಾತೆ ನಡೆಸುತ್ತಿರುವ ವಿಠಲ್ ಅದ್ವಾ ಎಲ್ಲರನ್ನೂ ಭಯದ ವಾತಾವರಣದಲ್ಲಿ ಇಟ್ಟಿದ್ದು ಎಸ್ ಎಸ್ ಕೆ ಬ್ಯಾಂಕ್ ಸಹ ವಿಠಲ್ ಬ್ಯಾಂಕ್ ಆಗಿದೆ ಎನ್ನುವಂತ ಅಧಿಕಾರ ನಡೆಸುತ್ತಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರ ಪಂಚಮಿತಿಯಲ್ಲಿ ನಾನು ಅಂದರೆ ಸತೀಶ್ ಮೇರ್ವಾಡೆ ಅಶೋಕ್ ಕಾಟ್ವೆ ವಿಠಲ್ ಎಲ್ಲರೂ ಸೇರಿಕೊಂಡು ಪದಾಧಿಕಾರ ನೇಮಿಸುವಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡುತ್ತಾ ಬಂದಿದ್ದು ಈಗ ಅಲ್ಲಿ ಎರಡು ವರ್ಷದಿಂದ ನಾನು ಮುಖ್ಯ ಧರ್ಮಶಿಯಾಗಿ ಆಯ್ಕೆಯಾಗಿ ನಂತರ ಹೆಸರು ಕೆಲಸಿ ನನ್ನನ್ನು ಹೀಗಾದರೂ ಮಾಡಿ ಅಧ್ಯಕ್ಷ ಸ್ಥಾನದಿಂದ ಇಳಿಸುವ ಹುನ್ನಾರದಲ್ಲಿರುವರು ಅದಕ್ಕೆ ದೇವಿ ಅಂಬಾ ಭವಾನಿ ಏನು ಶಾಸ್ತಿ ಮಾಡಬೇಕು ಮಾಡ್ತಾ ಇದ್ದಾಳೆ ಅವರಿಗೆ ದಿನ ಈ ಭಾಷಣ ಮಾಡೋದು ಮೀಟಿಂಗ್ ಮಾಡೋದು ಬಿಟ್ಟರೆ ಅವ್ರಿಗೆ ಏನೇನು ಗೊತ್ತಿಲ್ಲ ಘಟನೆ ಆಗುವವರಿಗೆ ತಿಳಿದಿಲ್ಲ ಅವರು ಇಷ್ಟು ಸಮಯ ಸಾಧಕರು ಎಂಬುದು ತಿಳಿದು ನನಗೆ ದಿಗ್ಭ್ರಮೆ ಆಗಿದೆ ಚಿಂತನ ಮಂತನ ಹೆಸರಿನಲ್ಲಿ ಸಮಾಜ ಬಾಂಧವರಿಂದ ಲೆಕ್ಕವಿಲ್ಲದಷ್ಟು ದಣಿಗೆ ಎಬ್ಬಿಸಿರುವ ಹನುಮಂತ್ ಸಾ ನಿರಂಜನ್ ಇವರಿಗೆ ಲೆಕ್ಕವನ್ನು ಸಮಾಜಕ್ಕೆ ನೀಡದೇ ಇರುವುದನ್ನು ಕೇಳಿ ಭವಾನಿ ದೇವಸ್ಥಾನ ಹಾಗೂ ದೇವಸ್ಥಾನದ ಕಲ್ಯಾಣ ಮಂಟಪವನ್ನು ಉಚಿತವಾಗಿ ಅಂದ್ರೆ ಅವರು ಏನೋ ಕಾರ್ಯಕ್ರಮ ಮಾಡಿದಾಗ ಕಂಬರಿಪೇಟೆ ಕಲ್ಯಾಣ ಆಗಲಿ ನಮ್ಮ ಆಗಲಿ ಬೇರೆ ಬೇರೆ ಕಲ್ಯಾಣದ ಎಲ್ಲ ಅವ್ರು ಏನೋ ಮಾಡೋದು ಬೇರೆ ಭಾನಗ ಕೆಲಸ ಬೇರೆ ಗಡಿ ಅದಕ್ಕೆ ಎಲ್ಲರೂ ಉಚಿತವಾಗಿ ತೋದಿದ್ರು ಅವರು ಎಲ್ಲರೂ ಬಂದ್ ಮಾಡಿದ್ದಾರೆ ಕೇಂದ್ರ ಪಂಚಾಯತ್ ಸೇರಿಕೊಂಡು ಎಲ್ಲ ಪಂಚಾಯತಿಯವರು ಬಂದ್ ಮಾಡಿದ್ದಾರೆ ಉಚಿತವಾಗಿ ಕೊಡುವನ್ನು ಬಂದು ಮಾಡಿರುವ ಸಿಟ್ಟು ಇಟ್ಟುಕೊಂಡು ನನ್ನ ಮೇಲೆ ಆರೋಪ ಮಾಡುತ್ತಾ ಸಮಾಜದಲ್ಲಿ ವಿಷ ಬಿಚ್ಚು ಬೀಜ ಬೀಜ ಬಿತ್ತುವ ವ್ಯಕ್ತಿಯಾಗಿದ್ದಾನೆ ಸಮಾಜದಲ್ಲಿ ತಾನೇ ಶ್ರೇಷ್ಠ ಜ್ಞಾನಿ ಎಂದು ತೋರಿಸಿಕೊಳ್ಳುವ ನಾರಾಯಣ್ ಜದ್ದಾಗರ್ ಇವರು ಈ ಹಿಂದೆ ಅವರು ಪಾಲಿಕೆ ಸದಸ್ಯ ಇದ್ದಾಗ ಮೇಯರ್ ಮೇಯರ್ ಇಲೆಕ್ಷನ್ ಬಂದಾಗ ಮೇಯರ್ ಇಲೆಕ್ಷನ್ನಲ್ಲಿ ಡಿ ಕೆ ಚವ್ಹಾಣ್ ಅವರು ಸೀನಿಯರ್ ಆದರೆ ಅವ್ರಿಗೆ ಮಾಡ್ಬೇಕಂತ ನಮ್ಮ ಸಮಾಜದಲ್ಲಿ ಎಲ್ಲ ಚರ್ಚೆ ಆಗಿ ಪಾಲಿಕೆ ಸದ್ಯ ಆಗುವ ಒ ಬಿ ಸಿ ಟೂ ವರ್ಗಕ್ಕೆ ಮೇಯರ್ದು ಒಂದು ಸ್ಥಾನಮಾನ ಕೊಡುವಂತ ಪರಿಸ್ಥಿತಿ ಬಂದಾಗ ಕೇಂದ್ರ ಪಂಚ ಸಮಿತಿಯ ನಿರ್ಣಯ ತೆಗೆದುಕೊಂಡು ಪಾಲಿಕೆಯ ಹಿರಿಯ ಸದಸ್ಯ ಡಿ ಕೆ ಚವಾಣ್ ಅವರಿಗೆ ಮಹಾಪೌರರನ್ನಾಗಿ ಮಾಡಲು ನಿರ್ಣಯ ಮಾಡಿ ಬಿಜೆಪಿ ಪಕ್ಷದ ಹಿರಿಯ ನಾಯಕರಿಗೆ ವಿನಂತಿಸಿ ಒತ್ತಾಯ ತಂದು ಡಿ ಕೆ ಚವಾಣ್ ಅವರನ್ನು ಮಹಾಪೌರ ಆಗಲು ನೋಡಿಕೊಂಡಿರುವ ನಮ್ಮೆಲ್ಲರ ಮೇಲೆ ಅಂದ್ರೆ ಕೇಂದ್ರ ಪಂಚಾಯತಿಯ ಎಲ್ಲ ಪದಾಧಿಕಾರಿ ಮತ್ತು ಸದಸ್ಯರ ಮೇಲೆ ದ್ವೇಷ ಸಾಧಿಸಲು ನಾರಾಯಣ ಜರ್ತಾರಿ ಅವರು ಈ ಪ್ರಸಾದದ ಬಗ್ಗೆ ಸಮಾಜ ಬಾಂಧವರಿಗೆ ತಪ್ಪು ತಿಳುವಳಿಕೆ ನೀಡುವ ದೃಷ್ಟಿಯಿಂದ ಇಲ್ಲಿ ಸಮಾಜವನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ ಇದಲ್ಲದೆ ಸಮಾಜದಲ್ಲಿ ಇವರುಗಳು ಸೇರಿ ಮಾಡುತ್ತಿರುವ ಕಿತಾಪತಿಗಳನ್ನು ಅಂದರೆ ಮಹಾಸಭಾ ವಿಷಯವಾಗಿ ಹಾಗೂ ಸೊಸೈಟಿ ಆಕ್ಟ್ ನಲ್ಲಿ ಕೇಂದ್ರ ಪಂಚ ಸಮಿತಿಯನ್ನು ನೋಂದಣಿ ಹಾಗೂ ಇವರುಗಳ ಹಿಂಬಾಲಕರ ವಿಷಯಗಳ ಬಗ್ಗೆ ಹಾಗೂ ಇವರೆಲ್ಲರ ವ್ಯಕ್ತಿಗತ ಲಫಡಾಗಳನ್ನು ಮತ್ತು ಸೊಸೈಟಿ ಆಕ್ಟ್ನಲ್ಲಿ ರಜಿಸ್ಟ್ರೇಷನ್ ಮಾಡಿದ್ದರಿಂದ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಮುಂದಿನ ಮುಂದಿನ ಒಂದು ನಿಮ್ಮ ಈ ಮತ್ತೊಂದು ಸಂಚಿಕೆಯಲ್ಲಿ ನಾನು ನಿಮಗೆ ಬಿಡುಗಡೆ ಮಾಡ್ತೇನೆ ಮತ್ತು ಇವರು ಸಮಾಜದಲ್ಲಿ ಹುಬ್ಬಳ್ಳಿ ಭಾಗದಲ್ಲಿ ಈ ನಾಲ್ಕೈದು ಜನ ಏನ್ ಮಾಡಿದ್ದಾರೆ ಸತೀಶ್ ಮೇರೋಡಿ ಅವರು ಏನ್ ಮಾಡಿದ್ದಾರೆ ಇದು ಎಲ್ಲ ಸಮಾಜದ ಎಲ್ಲ ಬಾಂಧವರಿಗೂ ಗೊತ್ತು ಇವರು ಇವ್ರ ಜೊತೆಗಿರುವಂತಹ ನೂರ ಎರಡು ನೂರು ಮಂದಿ ಬಿಟ್ರೆ ಬೇರೆ ಯಾರು ಇದರ ಬಗ್ಗೆ ಚಕಾರ ವ್ಯಕ್ತ ಮಾಡೋದಿಲ್ಲ ಆದ್ದರಿಂದ ದೇವಿ ಭವಾನಿ ಇವರಿಗೆ ಬುದ್ಧಿ ಕೊಟ್ಟು ಬುದ್ಧಿ ಕಲಸಿ ಅವ್ರಿಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ದಾರಿ ಹಚ್ಚಬೇಕು ಇಲ್ಲಾಂದ್ರೆ ಇವರು ಒಂದಲ್ಲ ಪಾಪ ಕರ್ಮ ನೂರ ಎಂಟದಾವು ನಾವು ಒಂದೊಂದ ಒಂದೊಂದ ಒಂದೊಂದು ಬಿಡ್ತಾ ಹೋಗ್ತೀವಿ ನನಗೆ ಯಾವುದು ಪಾಪ ಕರ್ಮ ಅನ್ನೋದು ಗೊತ್ತಿಲ್ಲ ಬರೀ ಶರ್ವ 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 ಅಂತ ಹೇಳಿ ಶರ್ವಾ ಅಂತ ಹೇಳ್ಕೊಂಡು ಬಂದಾರೆ ಅದಕ್ಕೆ ದೇವಿ ಅಂಬಾ ಭವಾನಿ ನನಗೆ ಶಕ್ತಿ ಕೊಟ್ಟಾಳ ನನಗೆ ಆಶೀರ್ವಾದ ಮಾಡ್ಯಾಳ ಶಿವ ಪರಮಾತ್ಮ ನನಗೆ ಶಕ್ತಿ ಕೊಟ್ಟಣ ಈ ಶಕ್ತಿ ನಾನು ಸಮಾಜಕ್ಕಾಗಿ ಉಪಯೋಗ ಮಾಡ್ತಾ ಇದ್ದೆ ಸಮಾಜದಲ್ಲಿ ನಾನು ಬೇಕಾದಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿದ ಇಡೀ ಹುಬ್ಬಳ್ಳಿ ಆರು ಜನತೆಗೆ ಗೊತ್ತಿದ್ದ ವಿಷಯ ಇದು ಆಮೇಲೆ ಕೋಟ್ಯಾಂತ ರೂಪಾಯಿ ಕೋಟ್ಯಾಂತ ರೂಪಾಯಿದು ಸಮಾಜಕ್ಕ ಕೈಲಿಂದ ಹೋಗುವಂತದ್ದನ್ನ ನಾನು ಉಳಿಸ್ಕೊಂಡು ನಾ ಸರ್ಕಾರಿ ಲೆವೆಲ್ ದಾನೇ ಎಲ್ಲಾ ಕೆಲಸ ಮಾಡಿ ಬೇಕಾಗ್ತಿತ್ತು ಮೊದ್ಲು ಒಂದು ಮೂವತ್ತಾರು ಗಂಟೆ ಕೊಟ್ಟಿದ್ರು ಇದ್ರಾಗ ಆಯ್ತು ಈ ದೇವಸ್ಥಾನ ಕಟ್ಟುವಾಗ ನಾನು ಎಷ್ಟು ಶ್ರಮ ಪಡ್ತೀನಿ ಅದು ನನಗೆ ಗೊತ್ತು ದೇವಿಗೆ ಗೊತ್ತು ಎಲ್ಲರಿಗೂ ನಮಸ್ಕಾರ ಧನ್ಯವಾದಗಳು